ಹಾಸ್ಪಿಟಲ್ ಚಂದ ಇಲ್ಲದು ಇರಲ್ರಿ. ಒಂದ್ ತುಮಕೂರು ಊರು ತಂತ್ರ ಒಂದೊಂದ್ ಮನಿ ಕಡಿಗ್ ಮನಿ ಇರ್ತದ, ಆಚೆ ಕಡೆ ಆಚೆ ಕಡೆ ಮನಿ ಇಲ್ಲದು. ಲಾಸ್ಟ್ ಲಾಸ್ಟ್ ಮನಿನೇ ಇರೋದು. ಒಂದ್ ಊರಿಗೆ ಒಯ್ದು ಬಿಡ್ಬೇಕು ನನಗೀಗ.
ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಇಷ್ಟೊತ್ತು ರಾತ್ರಿಯಲ್ಲಿ ಒಂದು ಹೆಣ್ಮಗಳನ್ನ ರಕ್ಷಣೆ ಮಾಡೋದು ಸಾಧಾರಣವಾದ ಕೆಲಸ ಅಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಸರು ಮತ್ತೆ ನಾಗೇಂದ್ರ ಅಣ್ಣ ಅವರು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಏನಪ್ಪ ಇದು ನಿದ್ದೆಗಣ್ಣಲ್ಲಿದ್ದು ವಿಡಿಯೋ ಮಾಡ್ತಾವ್ರೆ ಅಂತ ಅನ್ಕೋಬೇಡಿ. ಸೊ ಟೈಮ್ ಇವಾಗ 1 ಗಂಟೆ ರಾತ್ರಿ. ಸೊ ಏನಪ್ಪ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೆಲಸ ಅಂತ ಬಂದರೆ ನಮ್ಮಿಂದ ಒಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ಅರ್ಧ ರಾತ್ರಿ ಆದರೂ ಕೂಡ ನಿದ್ದೆ ಮಾಡ್ತಿದ್ರು ಕೂಡ ನಮ್ಮ ಕೈಯಿಂದ ಒಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ಖಂಡಿತವಾಗ್ಲೂ ನಿದ್ದೆಗೆಟ್ಟು ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ. ಸೊ ಏನಕ್ಕೆ ವಿಡಿಯೋ ಇಷ್ಟೊತ್ತಲ್ಲಿ ಮಾಡ್ತಾ ಇದ್ದೀನಿ ಅಂತ ದಯವಿಟ್ಟು ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಈಗ ರಾತ್ರಿ 1 ಗಂಟೆ ಆಗಿದೆ, ನಿದ್ದೆಗಣ್ಣಲ್ಲಿ ಎದ್ದು ಹೋಗ್ತಾ ಇದ್ದೀನಿ, ನೋಡೋಣ ಏನು ವಿಷಯ ಅಂತ. ಸೊ ಗೇಟ್ ಬೇಗ ಹೊಡ್ಕತ್ತೆ, ಲೇಟ್ ಆಯಿತು
ಬನ್ನಿ, ನಮಸ್ತೆ.
ಸರ್. ಸಾರಿ,
ಕೃಷಿ ನಿಮಗೆ ತೊಂದರೆ ಕೊಡ್ತಾ ಇದ್ದೀವಿ.
ನೀವು ತುಂಬ ಹೊತ್ತು ಗೇಟ್ ಹತ್ರ ನಿಲ್ಲ.
ಇರ್ಲಿ ಇರ್ಲಿ, ಬರ್ರಿ. ಎದ್ರಲ್ಲ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಓಕೆ, ನಮಸ್ಕಾರ.
ಅಮ್ಮ ಬರ್ರಿ. ಇದು 1 ಗಂಟೆ ಸೊಂಡೆಕೊಪ್ಪ ಲೊಕೇಶನ್ ಹೇಳಿ. ಈಗ ಇವರು ಇಲ್ಲೇ ಎಲ್ಲ, ಇವರು ಇಲ್ಲೇ ನಿಮ್ಮೂರ ಹತ್ರನೇ ಸೊಂಡೆಕೊಪ್ಪಗೆ ಹುಡುಗರು ಇದೆ, ಯಾರೋ ತೋಟದಾಗ ಬಂದಿದ್ರಂತೆ.
ಎಲ್ಲಿದ್ರು ಸರ್?
ಇಲ್ಲಿ ಇವರು
ಬೆಣ್ಣೆ ದೋಸೆ ಇಲ್ಲಿ ಲೇಔಟ್ ಇದೆ ಅಲ್ಲ ಸರ್, ಅಲ್ಲೇ ಬಂದು 6 ಗಂಟೆ ಸುಮಾರು ಬಂದಿದ್ರು ಸರ್ ಇವರು.
ಓಕೆ.
ಅಲ್ಲಿಂದ ಬಂದು ಆಚೆ ಕಳಿಸಿದ್ರು ನಾವು ಹೋಗ್ತಾ ಇದ್ದಿದ್ದಿಲ್ಲ ಸರ್.
ಯಾವ ಊರಂತೆ?
ಯಾವ ಏನು ಅಂತ ಏನು ಹೇಳ್ತಾ ಇಲ್ಲ
ಸರ್ ಅವರು.
ಸ್ಪಷ್ಟವಾಗಿ ಹೇಳಲ್ಲ, ಒಂದೊಂದ್ಸರಿ ಒಂದೊಂದು ಊರು ಹೇಳುತ್ತೆ, ಒಂದೊಂದ್ಸರಿ ಒಬ್ಬೊಬ್ಬರ ಹೆಸರು ಹೇಳುತ್ತೆ. ಅದಕ್ಕೆ ಸ್ಪಷ್ಟವಾಗಿದೆ ಅದರ ಅಡ್ರೆಸ್ ವಿಳಾಸ. ಅದಕ್ಕೆ ನೋಡೋಣ, ಅವ್ರ ಅಡ್ರೆಸ್ ವಿಳಾಸ ಗೊತ್ತಾಗೋರು ನಮ್ಮ ಆಶ್ರಮದಾಗ ಒಂದು ಸ್ವಲ್ಪ ಇಟ್ಕೊಂಡ್ರೆ.
ಲೆಟ್ರು ಸರ್
ನಾವು ತಂದಿದ್ದೀನಿ, ಲೆಟರ್ ತಂದಿದ್ದೀನಿ, ಲೆಟರ್ ತಂದಿದ್ದೀನಿ.
ಅಮ್ಮ, ಏನ್ ಹೆಸರು ನಿಮ್ದು? ಹೆಸರೇನಮ್ಮ? ಕನ್ನಡ, ಹಿಂದಿ?
ಕನ್ನಡ ಮಾತಾಡ್ತಾ ಹುಬ್ಳಿ ಧಾರವಾಡ ಸೈಡ್.
ಅಮ್ಮ, ಹೆಸರೇನು ನಿಮ್ದು? ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಈ ತಾಯಿ ಮುಖ ನೋಡ್ಕೊಳ್ಳಿ. ಈಗ ಸಾಹೇಬ್ರು 1 ಗಂಟೆ ರಾತ್ರಿ ಆಗಿದೆ. ಒಬ್ಬ ನಾಗೇಶ್ ಅಣ್ಣ ಅವರು ಇನ್ನೂ, ಸರ್ ತಮ್ಮ ಹೆಸರು?
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಸಬ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅಣ್ಣವ್ರು ಬಂದಿದ್ದಾರೆ. ಸೊ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, 1 ಗಂಟೆ ರಾತ್ರಿಯಲ್ಲಿ ಈ ಮಹಿಳೆಯನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸೊ ಎಷ್ಟು ನಿದ್ದೆಗೆಟ್ಟು ಅವರು ಕೂಡ ಎಷ್ಟು ಕೆಲಸ ಮಾಡ್ತಿದ್ದಾರೆ ನೀವೇ ನೋಡಿ. ಆಮೇಲೆ ಇವ್ರು ಯಾರು ಏನು ಅಂತ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಗೆ ತಲುಪ್ಲಿ. ಅಮ್ಮ, ನಿಮ್ಮ ಹೆಸರೇನು? ನಿಮ್ಮ ಹತ್ರ ಸರ್?
ನಿಮ್ಮ ಹೆಸರೇನಮ್ಮ?
ಚೆನ್ನಮ್ಮ.
ಚೆನ್ನಮ್ಮ, ಓಕೆ.
ಚೆನ್ನಮ್ಮ.
ಯಾವ ಊರು?
ಬೆಂಗಳೂರು.
ಬೆಂಗಳೂರು ಹತ್ರ ಎಲ್ಲಮ್ಮ ಮನೆ?
ಬೆಂಗಳೂರು ಎಲ್ಲೆಷ್ಟ ಅಷ್ಟಪಲ್ದಂಗ ಇರೋದಿಲ್ಲ ಈಗ.
ಏನಮ್ಮ?
ಇರ್ಬಾರ್ದು ಈಗ, ಎಲ್ಲ ಒಯ್ದಿಟ್ಟೈತ ಅಲ್ಲಿ ಇರಂಗತ್ತ ಆಗಲ್ಲ ಈಗ. ಎಷ್ಟ್ ಮನಸ್ಸು ಎಷ್ಟ್ ಸುಖ ಇದ್ರ ಬಿ ಎಷ್ಟ್ ದುಃಖ ಇದ್ರು ಇರೋದಾಗಲ್ಲ ಅಲ್ಲಿ ಹಿಂಗ. ಯಾರ್ಯಾರ ಮುಖತ ಎಲ್ಲಾರ ಎಲ್ಲಾರ ಮುಖತ ಎಷ್ಟ್ ಮಂದಿ ಇರ್ತ ಹಂಗ ಎಲ್ಲರ ಖೂನ ಇದ್ರ ಬಿ ಎಲ್ಲರ ಮುಖ ಖೂನ ಇದ್ರ ಬಿ ಎಲ್ಲರದು ಯಾರ ಮತ್ತೆ ಮಾಡೋದ್ ಏನಂತ ಚಂದ ಇಲ್ಲದು. ಇದು ಹಾಸ್ಪಿಟಲ್ ಚಂದ ಇಲ್ಲದು. ಇರಲ್ದ್ರಿ ಒಂದ್ ತುಮಕೂರು ಊರತ್ತಂತ್ರ ಒಂದೊಂದ್ ಮನಿ ಕಡಿಗ್ ಮನಿ ಇರ್ತದ, ಆಚೆ ಕಡೆ ಆಚೆ ಕಡೆ ಮನಿ ಇಲ್ಲದು. ಲಾಸ್ಟ್ ಲಾಸ್ಟ್ ಮನಿನೇ ಇರೋದು. ಒಂದ್ ಊರಿಗೆ ಒಯ್ದು ಬಿಡ್ಬೇಕು ನನಗೀಗ ಚಂದ.
ಎಲ್ಲಿಗೆ ಬಿಡ್ಬೇಕು?
ಒಂದ್ ತುಮಕೂರು ಊರ್ನಾಗ ತತ್ತ ಬಿಡ್ಬೇಕು ಈಗ. ಒಂದ್ ನನ್ನ ಮಗ ಮಗಳ ತತ್ತ ಇದ್ರ ಮುಖ ನಿಂತು ತೋರ್ಸಲ್ಲರು.
ಮಗಳಿದಾರ?
ಹಾ, ಮಗಳಿದ್ರು. ಇಷ್ಟರ ಮುಖನ ಎಷ್ಟ್ ದಿನ ತೋರ್ಸಿದಿಲ್ಲ ಈಗ, ಎಷ್ಟ್ ಎಷ್ಟ್ ವರ್ಷ ಇಟ್ಟಿದ್ರು.
ಮಗಳ ಹೆಸರೇನಮ್ಮ?
ಮಗಳ ಹೆಸರು ಅರ್ಪಿತಾ.
ಮಗಳ ಹೆಸರು ಅರ್ಪಿತಾ. ಯಜಮಾನರ ಹೆಸರು?
ಯಜಮಾನ್ ಹೆಸರು ಶಾಂತಕುಮಾರ್.
ಶಾಂತಕುಮಾರ್.
ಮೂರ್ ಹೆಸರ.
ಎಲ್ಲ ಹೇಳು.
ಎಲ್ಲ ಹೇಳ್ಬೇಕಾ?
ಹಾ, ಹೇಳಿರಿ. ಅವ್ರು ನಿಮ್ಮ ಊರಿಗೆ ತಲುಪಿಸ್ತಾರೆ. ನಿಮ್ಮ ಯಾರನ್ನ ಕರ್ಸಿ ನಿಮ್ಮನ್ನ ಕಳಿಸ್ಕೊಡ್ತಾರೆ.
ಕಳ್ಸ್ಕೊಡ್ತಾರಲ್ಲ.
ಹಾ ಹಾ.
ಈಗ ಎಷ್ಟ ರಾಧಮ್ಮಂದ್ರ ರಾಧಮ್ಮನಕ್ಕೆ ಅಕ್ಕಿನ ಮನೆಗೆ ಕಳ್ಸ್ಬೇಡ್ರಿ.
ಹಾ, ರಾಧಮ್ಮ.
ರಾಧಮ್ಮಂದ್ರ ಈಗ ಚೆನ್ನಮ್ಮಂದ್ರ ನನ್ನ ಹೆಸರು ಒಬ್ಬಕಿಂದ ಇರಲ್ರಿ. ಎಲ್ಲ ಎಲ್ಲ ಮಕ್ಕಳ ಯಾರ್ಯಾರ ಮಕ್ಕಳು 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 ಹಡ್ಕೊಂಡ್ರ ಹಡ್ದ್ರ ಹಡ್ದ್ರ ಎಲ್ಲ ಮಕ್ಕಳು ಹೆಸರು ಇರ್ತಾರ. ಯಾರ್ಯಾರ ಬೇಕಾದ್ರೂ ಹೆಸರು ಇರ್ತಾರ. ಇದ್ರ ಈಕಿ ರಾಧಮ್ಮ ರಾಧಮ್ಮ ಯಾರ್ಯಾರ ಮಕ್ಕಳು ಇರ್ತದ ಆಕಿ ಅಕ್ಕಿನ ಮುಖ ತಗದ ಆಕಿನ ಮುಖಂದು ಊರಿಗೆ ತಾಲಿ ಮನೆಗೆ ಹೋಗಿಸ್ಬಾರ್ದ್ರ ನಂಗ.
ಆಯ್ತಮ್ಮ, ನೀನ್ ಎಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಅಲ್ಲಿ ಕಳಿಸ್ಕೊಡೋದಾಗುತ್ತೆ. ನಿಮ್ದು ಎಲ್ಲಿ ಅಂತ ಅಡ್ರೆಸ್ ನಿಮ್ಮ ಇದು ಎಲ್ಲ ಇದ್ರೆ ಸ್ವಲ್ಪ ಜ್ಞಾಪಿಸ್ಕೊಂಡು ಹೇಳ್ರಿ.
ಈಗ ಎಷ್ಟ ಏನಂದ್ರ ಈಗ ಎಲ್ಲಿ ಕಳ್ಸ್ಬೇಕಂತಂದ್ರ ಈಗ ತವ್ರ ಮನೆಗ್ ಕಳ್ಸ್ಬಾರ್ದ್ರಿ ಈಗ.
ನೀವು ಈ ಊರಿಗೆ ಯಾಕೆ ಬಂದ್ರಿ?
ಈ ಊರ್ಗ್ ಯಾಕೆ ಬಂದಂದ್ರಿ, ಯಾಕೆ ಯಾಕೆ ಮಾಡುತ್ತೆ, ಯಾಕೆ ಯಾಕತ್ತೆ, ಎಟ್ ಎಟ್ ತೊಂದ್ರೆ ಆಗಿತ್ರಿ ಇವತ್ತ.
ಹೆಂಗ್ ಬಂದ್ರಿ? ಯಾರು ಕರ್ಕೊಂಡ್ ಬಂದ್ರ ನಿಮ್ಮನ್ನ?
ಯಾರು ಏನ್ ಕರ್ಕೊಂಡ್ ಬಂದಿಲ್ರಿ.
ಮತ್ ನೀವೇ ಬಂದ್ರಿ?
ಹಾ, ನಾ ಒಬ್ಬಕನೆ ಬಂದಿದ್ ನೋಡ್ರಿ.
ಎಲ್ಲಿಂದ ಬಂದ್ರಿ?
ಎಲ್ಲಿ ಬಂದು ಇಲ್ಲ ಹಾಸ್ಪಿಟಲ್ ನನ್ನ ಚಂದ ಚಂದ ಯಾರ್ಯಾರ ಹಾಗೆ ಯಾರ್ಯಾರ ಗಾಡಿಗೆ ಅಂತ ಬರೋದಾಗಲ್ರಿ, ಯಾರಿಗಂತ ಯಾರಿಗೇನ ಬಿಡೋದಾಗಲ್ರಿ, ಯಾರಿಗ್ಯಾರಿಗೇನ್ ಇಸ್ಕೊಂಬದಾಗಲ್ರಿ.
ಸರಿ.
ಯಾರಿಗೇನಂತ ನಿಂದ್ರಸ್ ನಿಂದ್ರಸ್ ಗಾಡಿ ತನ್ನದಿಲ್ರಿ.
ಹಾಸ್ಪಿಟ್ಲಿಂದ ಬಂದ್ರ?
ಹಾ, ಹಾಸ್ಪಿಟಲ್ ನಡ್ಕೋತ ನಡ್ಕೋತಂದ್ರ ಎಟ್ ಎಟ್ ವಾಕಿಂಗ್ ಎಟ್ ಎಟ್ ಚಂದ ಆತದ ನನ್ಗ, ಎಟ್ ಚಂದ ಎಟ್ ಎಟ್ ಚಂದ ಚಲೋ ಆತದ, ಎಟ್ ಎಟ್ ಚಂದ ನಡಿಕ್ ಬರ್ತದ ನಂಗ. ಆ ಬಂದ್ರಿ ಎಟ್ ಎಟ್ ಚಂದ ಐತಿ, ಎಟ್ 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 ಹಾಡ ಹಚ್ಚತಿ, ಎಟ್ ಎಟ್ ಗಾಣ ಹಚ್ಚತಿ, ಎಟ್ ಎಟ್.
ಈಗ ನಿಮ್ಮ ಯಜಮಾನ್ರೆಲ್ಲ ಏನ್ ಮಾಡ್ತಾರಮ್ಮ? ಎಲ್ಲಿರೋದು ನೀವು? ಯಾವ ಊರು ನಿಮ್ದು? ಸ್ವಂತ ಊರು ಯಾವ ಊರು?
ನಮ್ ಸಂತರಂದ್ರ ಅದು ಇದು ತುಮಕೂರೇ.
ತುಮಕೂರು ಹತ್ರ ಯಾವ ಊರಮ್ಮ?
ತುಮಕೂರ್ ಹತ್ರ ಅವ್ರು ಗೊತ್ತಿಲ್ರಿ ಅದು.
ಗೊತ್ತಿಲ್ಲ.
ನೆನಪಿಲ್ಲ.
ಮನೆಯವ್ರು ಏನ್ ಮಾಡತ್ತಾರೆ ಕೆಲಸ?
ಮನೆಯವ್ರು ಏನ್ ಮಾಡ್ತಾರಂದ್ರ, ಇದು ಏನ್ ಮಾಡ್ತಾರಂದ್ರ, ಇದು ಈ ಕಬ್ಬಿನ ತೋಟಕ್ಕೆ ಚಂದ ಕಾಯ್ಲಿಕ್ ಹೋಗ್ತಾರಿ.
ನಿಮ್ಮ
ಯೋಗೇಶ್, ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಇಷ್ಟೊತ್ತು ರಾತ್ರಿಯಲ್ಲಿ ಒಂದು ಹೆಣ್ಮಗಳನ್ನ ರಕ್ಷಣೆ ಮಾಡೋದು ಸಾಧಾರಣವಾದ ಕೆಲಸ ಅಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಸರು ಮತ್ತೆ ನಾಗೇಂದ್ರ ಅಣ್ಣವರು, ನಾಗೇಶ್ ಅಣ್ಣವರು, ಹಾಗೆ ನಿಮ್ಮ ಹೆಸರೇನಣ್ಣ? ಬಸವರಾಜು. ಬಸವರಾಜು ಮುತ್ತಣ್ಣ ಅನ್ನೋರು.
ಇವರೇ ಪಾಪ.
ನೋಡಿ.
ಇಷ್ಟೊತ್ತು ರಾತ್ರಿಲಿ ಒಂದು ಸಣ್ಣ ಮಗು ಸಿಕ್ಕಿದ್ರು ಇವತ್ತಿನ ಕಾಲದಲ್ಲಿ ಬಿಡ್ತಾ ಇಲ್ಲ ಅಂತ ಒಂದು ದುರ್ಸ್ಥಿತಿ ನಮ್ಮ ಕರ್ನಾಟಕದಲ್ಲಿದೆ.
ಕರ್ಕೊಂಬಂದು ಇದು ಮಾಡಿದ್ದಾರೆ. ಇಲ್ಲಿ ತುಂಬಾ ಸಹಕಾರ ಆಗುತ್ತೆ.
ನಮಗೂ ಎರಡು ಹೆಣ್ಮಕ್ಳು.
ಹಿಂಗೆ ಸಹಕಾರ ಕೊಟ್ಟು ಕೆಲವರು ಪೊಲೀಸ್ ಸ್ಟೇಷನ್ ತಗ ಬಿಟ್ಟು ಹೊಟ್ಟೋಗ್ಬಿಡ್ತಾರೆ, ಏನಾನ ಮಾಡ್ಕೊಳ್ಳಿ ಪೊಲೀಸ್ನವರು ಅಂತ ಏನಪ್ಪಾ.
ಯಾಕಂದ್ರೆ ಭಯ ಸರ್, ಭಯ.
ಬಟ್ ಇವ್ರು ಭಯಪಡೋದೇನೆ ಇಲ್ಲ. ನಾನು ಇವ್ರಿಗೆ ಧೈರ್ಯ ಹೇಳಿದೆ, ಗಾಬರಿ ಆಗ್ಬಿಟ್ರೆ ನಾವು ಬರ್ತೀವಿ ಜೊತೆಲಿ, ತಗೊಂಡಾಗ ಅಲ್ಲಿ ಬಿಡೋಣ.
ಹಾ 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 ಸರ್.
ಇಲ್ಲಿಗೆ ಬಂದಿದ್ರಂತೆ ನೀವು ಲೆಟರ್ ಗಿಟ್ರ್ ತೊಗೊಂಬರಪ್ಪ ಪೊಲೀಸವ್ರದ್ದು, ಹಂಗಾರೆ ನಾವು ಕರ್ಕಂತೀವಿ, ಹಂಗೆ ಕರ್ಕೊಳ್ಳಿಕ್ಕೆ ಬರಲ್ಲ ಅಂತ ಹೇಳಿರು ಸಹ.
ಹಾ ಹಾ ಹಾ
ಹಂಗಾಗಿ ಬನ್ನಿ, ಆಯ್ತು ನಡ್ರಪ್ಪ ನಾನೇ ಬರ್ತೀನಿ ಅಂತೇಳಿ.
ಸರ್, ತಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ನಿಮ್ಮ ಆಶ್ರಮ.
ತುಂಬಾ ಒಳ್ಳೆಯದು. ನಾನು ಮೊದಲನೇ ಬಾರಿ ಇಲ್ಲಿ ಬಂದದ್ದು, ನಾನು ನೋಡಿಲ್ಲ ಆಕ್ಚುಲಿ. ಸೊಂಡೆಕೊಪ್ಪ ಕೆಲವಾರು ಸರಿ ಬಂದಿದ್ದೀನಿ, ಬಟ್ ಈ ತರ ನೀವು ಮಾಡ್ತಾ ಇದ್ದೀರಾ ಅನ್ನೋದು ದೇವ್ರ ಮೆಚ್ಚೋ ವಿಚಾರ.
ಹಾ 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 thank you sir.
ಜನ ಮೆಚ್ಚೋದು ಬೇಡ, ಆತ್ಮಸಾಕ್ಷಿಗಿಂತ ಯಾರು ಮಾಡಲ್ಲ.
ಹೌದು.
ಇದೇ ನಮ್ಮ ಒಂದು ಪುಣ್ಯದ ಕೆಲಸ ಅಂತ ಹೇಳ್ಬೋದು.
ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದಿರ್ತಾರೆ. ಈಗ ಬರೋಬ್ಬರಿ ರಾತ್ರಿ 1:30 ಗಂಟೆ ಆಗಿದೆ. ದಯವಿಟ್ಟು ಈ ವಿಡಿಯೋ ನಾನು ಮಾಡಿ ಅಥವಾ ಲೈಕು ಕಮೆಂಟ್ಸ್ ತಗೊಂಡು ನಮ್ಗೆ ಏನೂ ಆಗಬೇಕಾಗಿದ್ದಿಲ್ಲ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಸಂಬಂಧಪಟ್ಟವ್ರ ಮಕ್ಕಳಾಗ್ಲಿ ಅಥವಾ ಹಸ್ಬೆಂಡ್ ಆಗಲಿ ಅಥವಾ ಅವರ ಸಂಬಂಧಿಕರು ಯಾರಾದ್ರೂ ಬಂದು ಕರ್ಕೊಂಡೋಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು.
ದಯವಿಟ್ಟು ಇವ್ರ ಕಡೆ ಯಾರಿದ್ದಾರೆ ನಿಮ್ಗಳ ಕಡೆಯಿಂದ ಅಟ್ಲೀಸ್ಟ್ ವಿಡಿಯೋ ತಳಿಸಿ ಅವ್ರ ಮನೆಗೆ ತಲುಪಕ್ಕೆ ಒಂದು ಸಹಾಯ ಮಾಡಿ.
130 ಜನ ಇದ್ದಾರೆ ಸರ್.
ಹೌದಾ?
ಹಾ
ಹ್ಮ್ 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 ಲೇಟು ಅದಲ್ಲ ಬರೋದು. ಯಜಮಾನ್ರು ಯಾರು ಇದ್ದಾರೆ? ಯಾವ ಯಜಮಾನ್ರೆ?
ಸರ್, ಇವ್ರು ಬಂದಾರ
ಬೆಂಗಳೂರು, ಬೆಂಗಳೂರೇ ಸರ್.
ಹಾಂ, ಬೆಂಗಳೂರು ಏನ್ರಿ? ಯಾಕೆ ನಿಮ್ಮವ್ರು ಯಾರು?
ಫುಲ್ಲು ಮೈಯೆಲ್ಲ ಇದಾಗ್ಬಿಟ್ಟಿದೆ ಸರ್,
ನಿಮ್ಮ ಮಕ್ಕಳು, ತಂದೆ ತಾಯಿ ಎಲ್ಲ ಯಾರು ನೋಡ್ಕೊತಾ ಇಲ್ಲ?
ಎಲ್ಲ ಇದ್ದಾರೆ ಸರ್, ಯಾರೂ ನೋಡಲಿಲ್ಲ. ಕಾಯಿಲೆ ಬಂದು ಓಡಿಸ್ಬಿಟ್ರು ಸರ್.
ಎಷ್ಟು ಜನ ಮಕ್ಕಳು?
ಇದು ಸೂರ್ಯದ ಇಬ್ಬರು ಗಂಡು ಮಕ್ಕಳು
ಸೋರೆಸಸ್
ಇಬ್ರು ಗಂಡು ಮಕ್ಕಳ. ಏನು ಮಾಡ್ತಾರೆ?
ಏನೋ ಕೆಲಸಗಳು ಮಾಡ್ತಾರೆ.
ನಿಮ್ಮ ಮನೆಯವರಿಲ್ವಾ ಹೆಂಗಸರು?
ಇದ್ದಾರೆ ಸರ್ ಬೇರೆಯವ್ರ ಜೊತೆ.
ಓಹೋ, ಹ್ಞೂ. ಅಲ್ಲಿ ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು?
ಇಲ್ಲಿ ಬಂದು ಒಂದು 5 ತಿಂಗಳಾಯ್ತು.
ಹೌದಾ? ತೊಂದರೆ ಇಲ್ಲ, ಆರಾಮಾಗಿದ್ದೀರಲ್ಲ, ಸಾಕು.
ನೆಮ್ಮದಿಯಾಗಿದ್ದೀವಿ.
ಶನಿಮಾತ್ಮನ ಸನ್ನಿಧಿ,
ಫುಲ್ಲು ಇದಾಗ್ಬಿಟ್ಟಿದ್ದು, ರಕ್ತ ಬರ್ತಿತ್ತಣ್ಣ ಎಲ್ಲ ಫುಲ್ ಬಾಡಿ.
ಸೂರ್ಯ ಸರ್ ಕಾಯಿಲೆ ಐತೆ.
ಇಲ್ಲಿ ಬಂದು.
ಶನಿಮಾತ್ಮನ ಸನ್ನಿಧಿ ಸೇರಿದೆಯಾ? ಕಾಪಾಡ್ತಾನೆ ಬಿಡು. ಒಳ್ಳೆ ದೇವರು ಅಂತ ಈ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ you are great.
Thank you sir.
ಭಗವಂತ ನಿಮ್ಗೆ ಒಳ್ಳೆ ಇದು ಕೊಡು. ನಿಮ್ಮ ಗುರುಗಳು ಅವರೇ ಸಿದ್ಧಗಂಗಾ ಸ್ವಾಮಿಗಳು. ಓ, ನಮ್ಮ ರಮೇಶ್ ಸರ್ ಇದ್ದಾರೆ.
ಹೌದು, ನಮ್ಮ ತಂದೆಯವ್ರನ್ನ ಉಳಿಸ್ಕೊಟ್ಟವ್ರು ಅವರೇ ಕೋವಿಡ್ ಟೈಮಲ್ಲಿ.
ಓಹೋ, ಹೌದಾ? ಹಾಂ, ನನಗೆ ಕೋವಿಡ್ ಆಯ್ತಪ್ಪ, ರಾಮನಗರ ಪಾದಯಾತ್ರೆ ನಡೀತಾ, ಅಲ್ಲಿಂದ ಅವ್ರು ಜೀಪಲ್ಲಿ ಕುಂಡ್ರಿಸಿ ನನ್ನ ಊರಿಗೆ ಕಳಿಸ್ಕೊಟ್ಬಿಟ್ರು. ನೀನು ಬಸ್ ಹತ್ತಿ ಹೋಗ್ಬಿಡು ಅಂತ.
ನೋಡಿ ಎಷ್ಟು ಒಳ್ಳೊಳ್ಳೆ ಕೆಲಸ ಕೆಲವರೊಂದು ಕಳ್ತಾರೆ.
ಅವರು ಅದು ಅವ್ರ ಜೀಪ್ ಕೊಟ್ಟು ಇಳಿದ್ಬಿಟ್ಟು, ಏಯ್ ಮೊದಲು ಕಳಿಸ್ರಿ, ನಾಳೆ ಹಾಸ್ಪಿಟ್ಲಿಗೆ ತೋರಿಸಿ, ನಾನು ಬಸ್ ಹತ್ತಿಸಿ ಊರಿಗೆ ಕಳಿಸಿರೋರು ರಾಮನಗರ.
ಹಾ ಹಾ ಹಾ
ವಯಸ್ಸಾದವರು ಇದ್ದಾರೆ.
ಎಲ್ಲ ವಯಸ್ಸಾಗಿರೋರು ಸರ್. ಈ ಅಜ್ಜಿ ನಿಮ್ ಸ್ಟೇಷನ್ ಮಗ ಮತ್ತೆ ಸೊಸೆ ತಗೊಬಂದು ಬಸ್ ಸ್ಟಾಪ್ ಅಲ್ಲಿ ಕೂರ್ಸ್ಬಿಟ್ಟು ಕೆಲಸ ಕೊಡಿಸ್ತೀನಿ ಅಂತ ಬಿಟ್ಟು ಹೋಗಿರೋದು ಅಲ್ವಾ ಅಜ್ಜಿ?
ಹೌದಾ? ಹಾಂ ಹಾಂ.
ಏನು?
ಏನಿಲ್ಲ, ನೀನ್ ನೋಡ್ಬೇಕು ಅನ್ಸ್ತು ಅದಕ್ಕೆ ಬಂದೆ.
ನೋಡಕ್ ಬಂದು ನಮ್ಮ ಮಾದನಾಯಕನಹಳ್ಳಿ. ನಿಮ್ದು ಯಾವೂರು?
ಇದೇ ಊರೇ.
ಹಾ ಅಷ್ಟೇ
ದೇವ್ರಾ? ಆಯ್ತು, ಆರಾಮಾಗಿ ಮನಿಕ್ ಮನಿಕ್. ಹ್ಮ್
ಅಜ್ಜಿ. ಅಜ್ಜಿ, ನನ್ ಮದ್ವೆ ಐತಿಯಾ?
ಯಾರ್ದು?
ನನ್ ಮದ್ವೆ ಐತಿಯಾ?
ಯಾಕೆ ಇನ್ನೊಂದು ಆಗನಾ?
ಆಗಲ್ವಾ? ಆಗಲ್ವಾ?
ಹ್ಮ್
ಇದೊಂದು ಆಗಿದೆ ಸಾಕು ನನಗೆ.
ಸಾಕಷ್ಟೇ.
Okay, thank you. ಮನ್ಕೋ.
ಒಳ್ಳೇದಾಗಲಿ. Thank you so much sir.
ಬರೋಣ.
Thank you sir.
ಯೋಗೇಂದ್ರಣ್ಣ, ಸಮಾಚಾರ?
Thank you. Thank you sir. ಖಂಡಿತ. ಅಯ್ಯೋ ಸರ್.
ಒಂದೇ ಸರಿ ನೋಡಿರ್ತೀವಿ.
ಹಾಂ ಸರ್.
ಸಡನ್ ಆಗಿ ಎಲ್ಲೋ ಸಿಗ್ತದೆ.
ಇಲ್ಲ, ನಾಗೇಶ್ವರನವ್ರ ಪಾಪ ಯಾವುದೇ ಪೇಷಂಟ್ ಸಿಕ್ಕಿದ್ರು ಫೋನ್ ಮಾಡ್ತಾರೆ.
ಇಷ್ಟೇ, ಹೆದರ್ಕೋಬೇಡ್ರಿ. ಇಂಥ ಯಾವನ ಅನಿವಾರ್ಯ ಇದ್ರೆ ದಯವಿಟ್ಟು ಕರ್ಕೊಂಡು
ಕರ್ನಾಟಕದ ಜನ ನಿಜವಾಗ್ಲೂ ಇದನ್ನ ಅರ್ಥ ಮಾಡ್ಕೊಬೇಕು. ಯಾರಾದ್ರೂ ಹೆಣ್ಮಕ್ಳು ರಸ್ತೆಯಲ್ಲಿ ಮಲಗಿದಾಗ
ಎಲ್ಲ ಕೆಟ್ಟವರೇ ಇರಲ್ಲ, ಎಲ್ಲ.
ಬರ್ಲಿಲ್ಲ ಸರ್, ಅಲ್ಲಿ ಬಿಟ್ಟು ಹೋಗಕ.
ಎಲ್ಲ ನೋಡ, ಅದು ಎಲ್ಲೋ ನಿಮ್ಮಲ್ಲಿ ಒಂದು ಕರುಣಾಮಯಿ ಮನ್ಸೈತಲ್ಲ, ಏನಪ್ಪ?
ನಿಂದ ಯಾವ? ನಮ್ದು ಹಾವೇರಿ ಹತ್ರ ಸವಣೂರು ಸರ್.
ಬೆಳಗಾಂ ಸರ್.
ಅದೇ ನಾರ್ತ್ ಸೈಡ್ ಅವ್ರಿಗೆ 100% ಬರ್ತಾರೆ.
ಧೈರ್ಯ ಜಾಸ್ತಿ ಅವ್ರಿಗೆ.
ಇವ್ರಾಗಿರೋದಕ್ಕೆ ಬಂದಿದ್ದಾರೆ.
ಬೇರೆಯವರಾಗಿದ್ರೆ
ಬೇರೆಯವರಾಗಿದ್ರೆ, ಹಿಂದಿ ಹುಡುಗರಾಗಿದ್ರೆ ಕಷ್ಟನೇ.
ನಮ್ಮ ಲೋಕಲ್
ನೋಡಿ, ಎಲ್ಲರೂ ಅರ್ಥ ಮಾಡ್ಕೊಬೇಕು. ಯಾರನ್ನ ಬೇಕಾದ್ರೂ ರಕ್ಷಣೆ ಮಾಡ್ಬೋದು. ಅದು ಬೀದಿಯಲ್ಲಿ ಮಲಗಿರೋಂಥ ಹೆಣ್ಮಕ್ಳನ್ನ ರಕ್ಷಣೆ ಮಾಡೋದು ತುಂಬಾ ಕಷ್ಟ. ಇಷ್ಟೊತ್ತು ರಾತ್ರಿಯಲ್ಲಿ ಅವ್ರ ಆಟೋದಲ್ಲಿ ಕರ್ಕೊಂಡೋಗಿ ಸಾಹೇಬ್ರ ಹತ್ರ ಮೀಟ್ ಮಾಡಿಸಿ ಲೆಟ್ರ್ ಮಾಡಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಬಂದವ್ರೆ ಅಂದ್ರೆ ನಮ್ಗಿಂತನೂ ಇವ್ರಿಗೆ ಧನ್ಯವಾದಗಳು ತಿಳಿಸ್ಬೇಕು. ಯಾರು ಕೂಡ ಈ ಕೆಲಸ ಮಾಡಲ್ಲ. ಸೊ ಹೆಣ್ಮಕ್ಳಿಗೆ ಈ ತರ ರಕ್ಷಣೆ ಸಿಕ್ಬಿಟ್ರೆ ನಮ್ಮ ಸಮಾಜದಲ್ಲಿ ಎಷ್ಟು ಸುಧಾರಣೆ ಆಗುತ್ತೆ. ಯಾರು ಕೂಡ ಭಯ ಪಡಬೇಡಿ. ಸ್ಥಳೀಯ ನಿಯರ್ ಪೊಲೀಸ್ ಸ್ಟೇಷನ್ಗಳಿಗೆ ರಸ್ತೆಗಳಲ್ಲಿ ಮಲಗಿದಾಗ, ಅನಾಥವಾಗಿ ಕಂಡಾಗ ಮಾಹಿತಿ ಕೊಡಿ. ಅವರೇ ಖಂಡಿತವಾಗ್ಲೂ ಆಶ್ರಮಗಳಿಗೆ, ಎಲ್ಲಾದ್ರೂ ನಿರಾಶ್ರಿತರ ಕೇಂದ್ರಗಳಿಗೆ ತಲುಪಿಸ್ತಾರೆ. ದಯವಿಟ್ಟು ಈ ಮಾಹಿತಿ ಎಲ್ರಿಗೂ ತಲುಪಲಿ. ದಯವಿಟ್ಟು ಶೇರ್ ಮಾಡಿ.